ನೋಡ್ರಿ, ಸಂತೋಷ್ ಅವ್ರು ಏನೋ ಹೇಳ್ಬೇಕಲ್ಲತ್ತಾರ. ಏನಂದಿ ಶ್ರೀ ನೀನು?
ಏನಿಲ್ಲ, ನಿಮ್ಗೇನು ಹೇಳ್ತೀನಪ್ಪ ಅಂದ್ರೆ, ಸ್ವಲ್ಪ ಈಗ ಆಕಿಗೆ ಆರಾಮಿಲ್ಲ. ಸೊ ಎಲ್ಲರೂ ಜರ ಪ್ರೇಯರ್ ಮಾಡಿರಿ ಆಕಿನ ಸಲಿಂದ, ಜಲ್ದಿ ಚಲೋ ಆಗಲಿ ಅಂಥೇಳಿ. ಬಾಕಿ ನೋಡ್ಕೋತಾಳ, ಬಟ್ ಫಿರ್ ಬಿ ಒಂದು ನಮ್ಮ ಕಡೆ ಅಂತಾರೆ ಒಂದು ಆಶೀರ್ವಾದ ಅಂತಾರಲ್ಲ, ಅದಿರಬೇಕು. ಸೊ ಎಲ್ಲರೂ ಒಂದು ಸ್ವಲ್ಪ ಪ್ರಯತ್ನ ಮಾಡಿರಿ, ಏನಂತ ಅದಕ್ಕೆ ಪ್ರಾರ್ಥನೆ ಮಾಡಿರಿ. ಸೊ ಜಲ್ದಿ ಠೀಕ್ ಆಗಲಿ, ಜಲ್ದಿ ನನಗೆ ತಲೆ ಖರಾಬ್, ಮತ್ಲಬ್ ಒಳ್ಳೇದು ಮಾಡಲ ನಾನು ಅಂತ ಹೇಳಿ.
ಕೇಳ್ರಿ ಕೇಳ್ರಿ, ಒಂದು ಸೋಂಗ್ಲಾಡ ಎಟ್ಟದ ರೀ ಒಂದು. ನೋಡ್ರಿ, ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಯಾರ ನೋಡ್ರಿ ಸಂತೋಷ.
ಕಿತನೆ ದೇಶ ಹಮಾರೆ ಟೋಟಲ್ ವರ್ಲ್ಡ್ में?
ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರೀಗ ಓದ್ಕೋತ ಕೂತಾರ ನೋಡ್ರಿ. ಏನು ಅವ್ರಿಗೆ ನಾವು ಹೇಳಿಲ್ಲ ಮಾಡಿಲ್ಲ, ಓದ್ರೋದ್ ಕಿಸಿಂದ್ರ ತಾನೇ ಓದ್ಕೋತ ಕೂತಾರ ನೋಡ್ರಿ. ಶಾಣ ಕೂಸುಗಳು ಗತ್ತಲೆ. ಇವತ್ತೇನು ನಾ ಜಾಸ್ತಿ ಏನು ಬ್ಲಾಗೇ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಮಿಕ್ಕಣ್ಣನ ದಿನ ಪೇಪರ್ ನಡೆದ, ಚಿಕ್ಕಣ್ಣನ ಮುಗ್ದದ, ಬಟ್ ಚಿಕ್ಕನ್ ಸ್ಕೂಲ್ ಅವರಿ ಸುಟ್ಟಿನೇ ಕೊಡಲಾಗ್ಯಾರ ನೋಡ್ರಿ ದಿಲ್ಲಿದಾಗ. ನಮ್ಮ ಊರಾಗ ಒಂದೊಂದು ತಿಂಗಳು ಕೊಡ್ತಾರೆ, ದಸರಿ ದೀಪಾವಳಿ ಪೂರ ಸುಟ್ಟಿನೇ ಸುಟ್ಟಿ. ಆದ್ರೆ ನಮ್ಮ ಕರ್ನಾಟಕನೇ ಬೆಸ್ಟ್ ಅನ್ನಿಸ್ತದೆ ನೋಡ್ರಪ್ಪ ನನಗೆ. ಇಲ್ಲಿ ಡೆಲ್ಲಿದಾಗ ಏನು ರೂಲ್ ರೆಗ್ಯುಲೇಷನ್ ಏನು ಗೊತ್ತಾಗಲ್ಲ. ಏಯ್, ಓದ್ ತಳಗ ಮಾರಿ ಮಾಡಿ ಗಪ್ಪಾಗಿ ಓದ್ಕೋತ ಕುಂದರ್ರಿ ಇಬ್ರು. ನಾಳೆ ಯಾವ ಪೇಪರ್ ಅದ ಮಮ್ಮ? ಏ ಮಿಕ್ಕು, ನಾಳೆ ಯಾವ ಪೇಪರ್ ಅದ?
SST.
ಹ್ಞೂ.
Science study.
ಮಾಡಿ ಮಾಡಿ. ಚಿಕನ್ ಏನು ಓದ್ಲತ್ತಿ ಮಮ್ಮ?
ಮ್ಯಾಥ್ಸ್.
ಅವನಿಗೆ ರೀ ಬರೀ ಫೋನಾಗೆ ಕೊಟ್ಟು ಕಳಿಸ್ತಾರಪ್ಪ ಅವ್ರು ಸ್ಕೂಲ್ನವ್ರ ಕೆಲಸ ಏನು ಮಾಡ್ಬೇಕು?
पढ़ रहा हूँ, फालतू टाइम क्या वेस्ट करूँ?
ವೆರಿ ಗುಡ್, ಹಿಂಗೆ ಓದ್ಬೇಕಪ್ಪ. ಹಿಂಗೆ ಓದ್ರೆ ಬರ್ದ್ರೆ ಲೈಫ್ನಾಗ ಮುಂದೆ ಬರ್ತೀರಿ.
आंसर बता दूंगा।
ಕೆಲವೊಂದು ಜನ ಅಂತಾರಲ್ಲ, ಇವೇನು ಇವ್ರದ್ದೇನು ಯೋಗ್ಯತೆ, ಅವ್ರ ಮಕ್ಳಿಗೆ ಓದ್ಸೋದಾಗಲ್ಲ ಅಂತ. ನೀವು ಓದ್ ಬರ್ದರೆ ನಮ್ದು ಮರ್ಯಾದೆ ವಾಪಸ್ ಕೊಡ್ ಮಾಡ್ದಂಗೆ ನೀವು ಇಬ್ರು, ಓಕೆನಾ? ಏನಾಯ್ತು, ಹಿಂಗೆ ಕೆಲ್ಸತ್ತದಿಲ್ಲ ಇಬ್ಬರಿಗೆ? ಹಾಂ, ಯಾವತ್ತೂ ಕೆಟ್ಟ ಕೆಲಸ ಮಾಡಬಾರ್ದು, ಮಂದಿಗೆ ನೋಡಿ ಹೊಚ್ಚಿಗಿಟ್ಟಿ ಪಡಬಾರ್ದು. ಏನು ನಿಮ್ಮ ಕಾಲ ಮ್ಯಾಗ ನೀವು ನಿಂದಿರಬೇಕು, ನಿಮ್ದು ಎಷ್ಟದ ನೀವು ಅಷ್ಟೇ ನೋಡ್ಕೋಬೇಕು, ಫಾಲ್ತು ಪಂತಿ ಕೆಲಸಗಳು ಮಾಡಬಾರ್ದಮ್ಮ. ಹಾಂ. ನೋಡ್ರಿ, ಊಟ ಮಾಡತ್ತೀವಿ. ಊಟದಾಗ ಚಿಕನ್ ಮಾಡ್ಯಾರ. ಚಿಕನ, ಉಪ್ಪ, ಉಳ್ಳಾಗಡ್ಡಿ, ಚಪಾತಿ. ಸಂತೋಷ್ ಮಾಡ್ಯಾನ ರೀ, ನಾ ಮಾಡಿಲ್ಲ ಇದು ಚಪಾತಿ. ಮಸ್ತ್ ಮಸ್ತ್ ಚಪಾತಿ ಮಾಡ್ಯಾನ. ಮತ್ತಂದ್ರೆ ರೈಸ್ ಅದ ರೀ. ಬರ್ರಿ ಈಗ ಊಟ ಮಾಡಮ್.
ಎಸ್.
ಎಲ್ರಿಗೂ ನಮಸ್ಕಾರ. Welcome to Ambika Santosh kutumba vlogs. So ಇವತ್ತಿನ ಬ್ಲಾಗ್ನಾಗ ಕೆಲವೊಂದು ಪರ್ಸನಲ್ ಮಾತುಗಳು ಹೇಳ್ತೀವಿ. ಪರ್ಸನಲ್ ಮೀನ್ಸ್ ಹೆಲ್ತ್ ಇಶ್ಯೂ ಜಾಸ್ತಿ ಆಗ್ಲತ್ತದಲ್ಲ. ಸೊ ಭಾಳ ಜನ ಕೇಳಕತ್ತಿದ್ದೀರಿ, ನಿಮ್ಮ ಶ್ರೀಮಾನ್ಯ ಶ್ರೀ ಸಂತೋಷ್ ಅವ್ರು ಯಾಕೆ ನಿಮ್ಮ ಜೊತೆ ಬರಲಾಗ್ಯಾರ, ಏನು ರೀಸನ್ ಅಂತ. ಸೊ ರೀಸನ್ ಅದು ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ಏನಂದ್ರೆ ಅವ್ರ ಆಫೀಸ್ನಾಗ ಮಂತ್ ಎಂಡ್ ಅದಲ್ರಿ. ಸೊ ಅದಕ್ಕೋಸ್ಕರ ಈಗ ಹಬ್ಬ ಅದು ಹೊಂಟದಲ್ಲ, ಹಂಗಂತ ಜಾಸ್ತಿ ಕೆಲಸ ಆಗ್ಬಿಟ್ಟದ. ಸೊ ಯಾವಾಗ ನನಗೆ ನಾ ಭಾಳ ಸ್ಟ್ರಾಂಗ್ ಇದ್ದೀನಿ, ಹಂಗೆ ಹಿಂಗಂತ ಏನೇನೋ ಹೇಳ್ಕೊತಿರ್ತಾರೆ. ಸೊ ಸಂತೋಷ್ ಅವ್ರೆ, ಯಾಕೆ ಬರಲಾಗಿರಿ ಜರ ಹೇಳ್ರಿ.
ಹೇಳ್ರಿ.
ಈಗ ಊರ್ ಮಂದಿ ಹೇಳೋದು ಅಂದ್ರಲ್ಲಿ.
ಹಂಗಲ್ಲ, ಕೇಳತ್ತಾರ ನಾವು ಕಾಮನ್ ಆಗಿ.
ಕೆಲಸ ಅದ, ಆಫೀಸ್ ಅದ, ಅಷ್ಟೇ, ಮತ್ತೆ ಸಿಂಪಲ್. ಮಾಡೋಕ್ರ ಬೇರೆ ಇಲ್ಲ. ಬಾಕಿನ ಹೆಂಗೆ ಹ್ಯಾಂಡಲ್ ಮಾಡ್ಕೋತಲ್ಲ. ನೀ ಏನು ಸಣ್ಣ, ಈಕೇನು ಸಣ್ಣ ಕೂಸಿಲ್ಲ, ಜೇನುತುಪ್ಪ ತಿನ್ನಲ್ಲ. ಈಕೆ ದಾರಿನೂ ಬರ್ತಾವ, ಮಾತನ್ನು ಬರ್ತಾವ, ಎಲ್ಲನೂ ಬರ್ತವೆ, ಎಲ್ಲ ಮಾಡ್ಕೋತಾರೆ ಹ್ಯಾಂಡಲ್ ತಾನೆ.
ಯಾಕಂದ್ರೆ ನೋಡ್ರಿ, ನನ್ನ ಕೈಲಿ ಎಷ್ಟಾಗ್ತದ ಅಷ್ಟು ನಾ ಮಾಡ್ಕೊಲೇಬೇಕಲ್ರಿ. ಈಗ ಆಫೀಸ್ಗೆ ಹೋದ್ರೆ ಎಲ್ಲ ನಡೀತಾ, ಯಾಕಂದ್ರೆ ನಮ್ಮದು ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂನು ಭಾಳ ಅದ ರೀ, ಅದಕ್ಕೋಸ್ಕರ. ತೋ ಕೇಳತ್ತೀರಿ ಟೈಫಾಯ್ಡ್ ಮಲೇರಿಯಾದ ರೆಸ್ಟ್ ಮಾಡಿರಿ, ನಿಮ್ಮ ಮನೆಯವ್ರು ಹೆಲ್ಪ್ ಮಾಡ್ಯಾರಿಲ್ಲ ಅಂತ. ತೋ ಹೇಳ್ರಿ, ನೀವೇನೇನು ಹೆಲ್ಪ್ ಮಾಡ್ತೀರಿ ನನಗೆ?
ಈಗ
ಮಿಕ್ಕ ಇಲ್ಲ, ನೀನು ಹೇಳು ಏನೇನು ಹೆಲ್ಪ್ ಮಾಡು.
ಅಡ್ಗೆ ಮಾಡೋದು, ಕಸ ಗುಡ್ಸೋದು, ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು, ಮತ್ತು ನಿಂದ ಖ್ಯಾಲ್ ಇಡೋದು, ಮತ್ತು.
ಸಾಕು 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 ಸಾಕು, ಆಯ್ತು.
ಇದ್ರಾಗ ಒಂದಿಷ್ಟು ಎಕ್ಸ್ಟ್ರಾ ಹೇಳ್ಬಿಟ್ಟದವ, ಹೌದಿಲ್ಲ? ಒಂದಿಷ್ಟು ಎಕ್ಸ್ಟ್ರಾ ಹೇಳ್ದಂಗೆ ಕಾಣಿಸ್ತದ. ಇಲ್ರಿ, ಹೆಲ್ಪ್ ಮಾಡ್ತಾರೆ. ನಾನು ಬಟ್ಟೆ ಅದು ಮಷಿನೇ ಹಾಕಿದ್ರೆ ಬಂದು ಅವರೇ ಅದು ಹಿಂಡ್ಕೋತಾರ, ಭಾಂಡದ ತೊಳ್ಕೊಂತಾರ, ಅಡುಗೆ ನಾನು ಒಣ ಒಣ ಕೆಲಸ ನಾ ಮಾಡ್ಕೋತೀನಿ, ಉಳ್ಕಿದ ಕಸ ಗಿಸ ಚಿಕ್ಕು ಮಿಕ್ಕು ಮಾಡ್ಕೊತಾರ, ಅವರು ಮಾಡ್ಕೊಂತಾರ. ಹ್ಞೂ, ಮತ್ತು ಚಿಕ್ಕು ಮಿಕ್ಕು ಮಾಡ್ಕೊರೇನು ಗುಮ್ತಿನೇ ಮಗನ, ನನ್ನ ಮಕ್ಕಳು ಮಾಡ್ಕೊಂತಾರ.
ಆಯ್ತು.
ತೋ ಏನೆಲ್ಲ ಇಶ್ಯೂ ಆಗ್ಯಾವ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ನನಗೆ ಎಲ್ಲಕ್ಕಿಂತ ಪೆಲ ನೀ ಚಂದ ಕುಂದ್ರ ಪೆಲ. ಏನಂದ್ರೆ ನೋಡ್ರಿ ಫ್ರೆಂಡ್ಸ, ನನಗೆ ಟೈಫಾಯ್ಡ್ ಮಲೇರಿಯಾ ಆಗಿಬಿಟ್ಟದ್ರಿ. ಮತ್ತಂದ್ರೆ ನೋಡ್ರಿ, ನನಗೆ BP thyroid ಆಗ್ಯದ. ನನ್ನ BP 220 ಆಗಿತ್ತು. ಸೊ ಅದಕ್ಕೋಸ್ಕರ ಏಯ್ ಆ ದಿನ ಡಾಕ್ಟರ್ ಬಲ್, ಖಾನ್ ಡಾಕ್ಟರ್ ಬಲ್ ಹೋಗಿದ್ವಲ್ರಿ, ಅದಕ್ಕೆ ನಾನು ಬ್ಲಡ್ ಟೆಸ್ಟ್ ಮಾಡಿದಿಲ್ರಿ ಅವ್ರು ಭಾಳ ದಿನ ಆಯಿತು.
225 ಇಡ್ತಾನ.
ನನ್ನ BP temperature ಬಂದ ಬಳಕೆ ಮೊನ್ನೆ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡೆವು. ಅದ್ರಾಗ ಏನೇನು ಬಂದ ಸಂತೋಷ, ಇದು ಬಂದದ ಟೈಫಾಯ್ಡ್ ಮಲೇರಿಯಾ ಬಂದದ್ರಿ. ಮತ್ತೇನು ನಂದು ಬಲ್ಗಾಲದಲ್ರಿ, ತೋ ಹಿಂಗೆ ಪಾದದಲ್ಲಿ ಬೊಕ್ಕು ಹಿಂಗೆ ಸ್ವೆಲ್ಲಿಂಗ್ ಆಲತ್ತ, ಪೂರಾ ಕಾಲ್ ಬ್ಯಾನಿ ಆಲತ್ತವ. ಅದಕ್ಕೆ ನರದ ಮ್ಯಾಗ ನರ ಹಿಂಗೆ ಜಾಯಿಂಟ್ ಆಗ್ಬಿಟ್ಟವಂತ, ಅದು ಜಾಸ್ತಿ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ ಇಲ್ಲ, ಅದಕ್ಕೆ ಅದೇಂತಾರ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ ಆಗ್ಯದ್ರಿ ಫ್ರೆಂಡ್ಸ್. ತೋ ಜಾಸ್ತಿ ಇಶ್ಯೂ ಐತಂದಾರ ಡಾಕ್ಟರ್ ಅಂದಾರ, ಪ್ಯಾರಲೈಸ್ ಆಗಂತ ಸಿಚುವೇಶನ್ ಇರ್ತದಂತ್ರಿ ಅದಕ್ಕೆ. ತೋ ಇವ ಅಂತಾನೆ ಹಂಗೇನೂ ಆಗಲ್ಲ, ಜಾಸ್ತಿ ಟೆನ್ಷನ್ ತಗೋಬೇಡ, ನಾ ಇದೇನು ನೋಡ್ಕೋತೀನಿ ಅಂತ.
ಹ್ಞೂ, ತಗೋರಿ ತಗೋರಿ.
ತೋ ಡಾಕ್ಟರ್ ಹೇಳಿದ್ರೆ ಹೇಳ್ದಲ್ಲ ನಿನಗೆ ನಾನು.
ಹ್ಞೂ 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 ಹ್ಞೂ
ತೋ ಅಂದ್ರೆ ಬಿ ನಾನು ನಕ್ಕೋತಿದ್ದೆ, ನಾ ಟೆನ್ಷನ್ ತಗೋಲ್ಲ. ನೋಡ್ರಿ, ಹುಟ್ಟಿ ಒಂದ್ಬೇಕು ಒಂದಲ್ಲ ಒಂದಿನ ಸಾಯದ, ಜಾಸ್ತಿ ಟೆನ್ಷನ್ ತಗೋದಿಲ್ಲ. ಅದು ಆಗಿ ಒಂದ್ ಎರಡೇ ದಿನಕ್ಕ ಮತ್ತೆ ಕಣ್ಣಿಂದ ಇಶ್ಯೂ ಐತೆ, ಹೌದಾ?
ಹ್ಞೂ.
ಹಾಂ, ಮೊನ್ನೆ ರಾತ್ರಿ ಅದು ಹಿಂಗೆ ಕಣ್ಣು ಬಕ್ಕು ತ್ರಾಸ ಕೊಡ್ತಿತ್ತು. ಏನಾಗ್ಯದ ಅಂತ ಕಣ್ಣು ನೋಡಿ, ನಾ ಬೇಕಾದ್ರೆ ಥಂಬ್ನೇಲ್ದಾಗ ಫೋಟೋ ಹಾಕ್ತೀನಿ, ನೋಡ್ಕೋರಿ. ಅದಕ್ಕೆ ಏನಂತಾರೆ ಸಂತೋಷ, ಏನಾಗ್ಯದ ಅದು?
I flu.
I flu ಅಲ್ಲ ಅದು.
ಐಫೋನ್ ಆಗಿರತ್ತೆ, ಕ್ಯಾಟ್ರಾಕ್ಟ್ರ್ ಅದು.
ಹ್ಞೂ.
ಅದು ಏನದನು ನಂಗೆ ಗೊತ್ತಾಗಲ್ಲ ಆಗ್ಯದ್ರಿ.
ಅಲ್ಲಿ ಐ ಫ್ಲೂನ ಆಗಿರ್ಬೇಕಾ?
ಡಾಕ್ಟ್ರ್ ಏನೇನೋ ಬರ್ದಾರಪ್ಪ, ಅಷ್ಟು ನಂಗೆ ಗೊತ್ತಾಗ. ಸಂತೋಷ ಏನೋ ಅಂದನೋ, ಕ್ಯಾಟ್ರಾಕ್ಟ್ರ ಏನೋ ಅಲ್ಲತ್ತನ್ರಿ. ಸೊ ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ದು ಇಷ್ಟು ದೊಡ್ಡದು ಪಿಂಪಲ್ ಟೈಪ್ ಆಗ್ಬಿಟ್ಟದ ಇದ್ರ ಒಳಗೆ, ಹಿಂಗೆ ಕಣ್ಣಿನ ಹಿಂಗೆ ಇದ್ರ ಒಳಗೆ. ಸೊ ಕಣ್ಣಿಂದ ಇದೆ, ಇದಕ್ಕೇನಂತಾರೆ ಇದು ವೈಟ್ ವೈಟ್ ಅದ ಅಲ್ರಿ, ಇದು ಏನಾಗ್ಯದ ಅಂದ್ರೆ ಹಿಂಗೆ ಉಬ್ದಂಗೆ ಆಗ್ಯದ. ಇದ್ರ ಮ್ಯಾಗ ಪದರ್ ಮ್ಯಾಗ ಪದರ್ ಪದರ್ ಬಂದು ಹಿಂಗೆ ಒಂದು ಟೈಪ್ ಸ್ವೆಲ್ಲಿಂಗ್ ಟೈಪ್ ಆಗ್ಬಿಟ್ಟದ ಅದು ಬಿ. ತೋ ಅದು ಒಂದು ಆಗ್ಬಿಟ್ಟದ. ತೋ ಸಂತೋಷ, ತೋ ಡಾಕ್ಟರ್ ಅಂದಾರ ಇದಕ್ಕೆ ಸರ್ಜರಿದು ಮಾಡಿಸ್ಬೇಕಂತ ಕೇಸಿನ. ತೋ ಇವೆಲ್ಲ ಯಾವಾಗ ಮಾಡ್ಸವ್ನು?
Next year.
Sorry, next month.
ಯಾಕಂದ್ರೆ ಈಗ ಚಿಕ್ಕು ಮಿಕ್ಕನ್ ಪೇಪರ್ ಹಿಡ್ದಾರೆ 27 ತನ. ತೋ ಅಲ್ಲಿ ತನ ಇವಂದು ಆಫೀಸ್ ಅದು ಅದ ಅಲ್ರಿ. ತೋ ಹೀಗೆ ಮಾಡಿಸ್ಕೊರಿ ಡಾಕ್ಟರ್ ಅಂದ್ರೆ ಇನ್ನೂ ಮೇಜರ್ ಅದ, ಇನ್ನೂ ಕಾಮನ್ ಆಗಿ ಗೋಲಿ ದವಾ ಮೇಲೆ ಕರೆಕ್ಟ್ ಅಂದ್ರೆ ಓಕೆ, ಇಲ್ಲ ಅಂತಂದ್ರೆ ಸರ್ಜರಿ ಮಾಡ್ಬೇಕಲ್ಲ.
ಮೈನರ್ ಅಂತಾರೆ.
ಹಾಂ, ಅದೇನೋ ಒಂದು XYZ. ತೋ ಅದಕ್ಕೆ ಈಗ ಏನು ಮಾಡ್ಬೇಕು ಸಂತೋಷ್, ಮುಂದಿನ ಪ್ರೊಸೀಜರ್?
ಈಗ ಊಟಾರೇ ಆಗ್ಯದ, ಹಚ್ಕೊಂಡು ಮುಕ್ಕೊಂಬಿಡ್ರಿ.
ಇವು ಎಲ್ಲ ಮಜಾಕ್ನಾಗೆ ತೊತ್ತಂದ್ರೆ ಏನು ಸೀರಿಯಸ್ ಅನ್ನೋದೇ ಇಲ್ಲ ನೀವು ಒಟ್ಟ. ನಾಳೆನೂ ಹಾಸ್ಪಿಟಲ್ ಹೋಗ್ಬೇಕಂತ ಅಲ್ಲತ್ತೀವಿ, ಬಟ್ ಸಂಜೆ ಭಯ್ಯ ಬರ್ತಾರೆ ನನ್ನ ಸಂಗಟ. ನೋಡೋಣ, ಪಾಸಿಬಲ್ ಐತಂದ್ರೆ ನಾ ಅಣ್ಣ ಇಬ್ರು ಹೋಗ್ಬೇಕಂತ ಅಲ್ಲತ್ತೀವಿ. ಯಾಕಂದ್ರೆ ನಾಳೆಗೆ ಇವ್ರ ಆಫೀಸ್ನಾಗ ಮೀಟಿಂಗ್ ಅದ, ಅದಕ್ಕೆ ಸಂಜೆ ಭಯ್ಯನೂ ಅಲ್ಲೇ ಏನೋ ಕೆಲಸ ಅದನ್ನ ಹೋಲತ್ತೀನಿ ಅಂತಂದ್ರೆ ನಾನು ಅಣ್ಣ ನಾನು ಬರ್ತೀನಿ ಅಂತಂದೀನಿ. ತೋ ನಿನ್ನೆ ಹೇಳ ಬಂದಿದ್ದಿಲ್ಲ ಹೋಗ್ಕಿಸಿನ?
ಹ್ಞೂ.
ಹಾಂ, ಏನೇನು ಹೇಳಿ ಬಂದಿದ್ದೀನಿ?
ನಾ ಕರ್ಕೊಂಡು ಹೋಗಂದಿನಿ, ನೋಡಮ್ ಹ್ಞೂ ಅದಾನ.
ತೋ ನಾಳೆಗೆ ಅಣ್ಣನ ಇಬ್ರು ಹೋಗ್ಬೇಕಂತ ಅಲ್ಲಗತ್ತೀವಿ. ಯಾಕಂದ್ರೆ ಊರ್ ಬಿಟ್ಟು ಊರಾಗಿದ್ದಾರೆ, ಇಲ್ಲಿ ಯಾರು ಜರ ನಮ್ಮೂರು ತಮ್ಮೂರು ಅನ್ಕೊಂಡು ನಾಲ್ಕು ಮಂದಿ ಹೆಚ್ಕೊಂಡು ಹೊಂದ್ಕೊಂಡು ಇರ್ಬೇಕಾಗ್ತದ, ಹೌದಿಲ್ಲ? ತೋ ನೋಡ್ರಿ ಫ್ರೆಂಡ್ಸ, ಈಗ ನೋಡಮ್ ನಾಳೆ ಹೋಗಿ ಬಂದ್ಬೇಕ. ಅಲ್ಲಿನಂತ ಡಾಕ್ಟರ್ ಕ್ಯಾಂಪ್ ಹೌದಿಲ್ಲ, ಜಾಸ್ತಿನೇ ಇಶ್ಯೂ ಅದ ಅಂತಂದ್ರೆ ಜಲ್ದಿ ಮಾಡಿಸ್ಕೊಂಡ್ ಬಿಡ್ಬೇಕು, ಹೌದಿಲ್ಲ?
ಹ್ಞೂ.
ಇಲ್ಲ ಅಂತಂದ್ರೆ ಸಂತೋಷ ಎಲ್ಲ ಮಾಡ್ಸೇ ಬಿಡ್ತೀನಿ ಅಂತ ನಾಳೆ ಹೋಗಿರೋ ಆಫೀಸ್ನಾಗ ಅದು ಏನು ಮಾಡ್ತಿ, ಹೆಲ್ತ್ ಇನ್ಶೂರೆನ್ಸ್ ಏನು?
Health insurance.
Insurance.
ಒಂದು ಸ್ಯಾಲ್ರಿದಾಗೆಲ್ಲ ಅಮೌಂಟ್ ಕಟ್ಟಾತದ. ಮತ್ತು ಅವ್ರು ಆಫೀಸ್ನಾಗ ಏನೋ ಇದು ಕಾರ್ಡ್ ಮಾಡಿಕೊಟ್ಟಾರೆ ಅವ್ರಿಗೆ, ಫ್ಯಾಮ್ಲಿದವ್ರಿಗೆ ಏನು ಭೀ ಇಶ್ಯೂ ಆದ್ರೆ ನೀವು ಮಾಡಿಸ್ಕೋಬೋದು ಅಂತ ಕೇಸಿನ, ಇಲ್ಲ?
ಹ್ಞೂ.
ತೋ ಅದು ನೋಡ್ಕೋತೀನಿ ನಾಳೆ ಹೋಗಂತಲ್ಲತ್ತಾನ. ತೋ ಅಲ್ಲಿ ನಾಳೆಗೆ ಅಲ್ಲಿ ಹೋಗಿ ಒಂದ್ಸಲ ಲೇಡಿ ಅಡಿಗೆ ತೋರಿಸ್ಕೊಂಬರ್ತೀನಿ. ಎಲ್ಲಿ ಚಿಕ್ಕು ಮಿಕ್ಕು ಆಗಿದೆ ನೋಡಿ, ಆರ್ತಿ ಬಾಬಿನ ಡೆಲಿವರಿ ಆಗಿತ್ತು ನೋಡಿ, ಅದೇ ಹಾಸ್ಪಿಟಲ್ಗೆ ಹೋಗ್ಲಕತ್ತೀನಿ ನಾನು. ನೋಡಮ್ ಅಣ್ಣ ಹೋದೇನಂದ್ರೆ ಅಣ್ಣನ ಸಂಗಟ ಹೋಗ್ತೀನಿ, ಇಲ್ಲ ಅಂತಂದ್ರೆ ಮತ್ತೆ ಇವನೇ ನಡು ಒಂದಿನ ಸುಟ್ಟಿ ತೊಗೋಬೇಕಾಗ್ತದ. ಸುಮ್ಮನೆ ಸುಟ್ಟಿ ತೊಗೊಂಡ್ರೆ ಸ್ಯಾಲ್ರಿ ಕಟ್ಟದ, ನಾನೇ ಬ್ಯಾಡಪ್ಪ, ನನ್ನ ಕೈಲಿಗೆ ಎಷ್ಟಾಗ್ತದೆ ಕೋಶಿಶ್ ನಾ ಮಾಡ್ತೀನಿ ಅಲ್ಲತ್ತೀನಿ. ಜಾಸ್ತಿನೇ ಇಶ್ಯೂ ಅದ ಅಂತಂದ್ರೆ ಪೇಪರ್ ಮುಗಿದ್ಮ್ಯಾಗ ಮಾಡ್ಕೊಮಿ, ಇಲ್ಲ ಇಲ್ಲ ಟೈಮ್ ಅದ ಹಂಗಂತಂದ್ರೆ ಆಮೇಲೆ ಇವ್ರದ್ದು ಮುಗಿಲಿ, ಥಂಡಿ ಪಿಂಡಿ ಎಲ್ಲ ಮುಗಿಲಿ, ಆಮ್ಯಾಗ ನೋಡ್ಬೇಕಂತ ಅಲ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ್. ತೋ ನೋಡಮ್ ಏನೇನು ಆಗ್ತದೆ ಏನು ಏನು ಸುದ್ದಿ ಅಂತ. ತೋ ಭಾಳಷ್ಟು ಜನದ ಕ್ವಶನ್ ಇತ್ತು, ಸಂತೋಷ್ ಅವ್ರು ಯಾಕೆ ಬರಲ್ಲ ಆಗ್ಯಾರ, ಏನು ಏನು ಸುದ್ದಿ ಅಂತ ಗೆಸಿನ.
ತಗೊಂತು.
ಪಲ್ಲ ಮಾತಾಡು,
ಹಾಂ, ಕೊಡು, ಹಂಗೆ ಕೊಡು.
ಅವ್ನು ಕೊಡೋಲ್ಲ. ತೋ ಈಗ ಹೇಳಿ, ಈಗ ಮುಂದೆ ಪ್ರೊಸೀಜರ್ ಏನೇನು ಮಾಡ್ಬೇಕಂತ ಗೆಸಿನ.
ಏನು ದವಾಖಾನೆ ಹೋಗೋ, ತೋರ್ಸ್ಕೊಂಡು ಬಾ ನಾಳೆಗೆ, ನೋಡ ಮತ್ತೆ ಮುಂದಿನ.
ನೋಡಿ, ಇಷ್ಟೇ ಪ್ರೊಸೀಜರ್ ಅದ. ತೋ ಸಂತೋಷ್ ಅವರೇ, ಈಗ ಮುಂದಿನ ಸಿಚುವೇಶನ್ ಎಲ್ಲ ಪ್ಲಾನಿಂಗ್ ರೀ, I think ನೀವು ಮಾಡಿರ್ಬೇಕು.
ಹ್ಞೂ.
ಏನೇನು ಪ್ಲ್ಯಾನ್ ಮಾಡಿರಿ ಮತ್ತೆ?
ಪ್ಲ್ಯಾನ್ ಇಲ್ಲ, ಸ್ಯಾಲ್ರಿ ಬರಲಿ, ಬರಲ್ಲ ಮಾಡಿಸ್ತೀನಿ ಅಂತ ಏನಿಲ್ಲ. ಸದ್ಯ ಗಪ್ಪ ಇಟ್ಕೊಂಡ್ರೆ.
ಮತ್ತ ನಾ ಸ್ಟ್ರಾಂಗ್ ಇದ್ದೀನಿ, ಹೆಂಗಿದ್ದೀನಿ?
ಸ್ಟ್ರಾಂಗ್ ಇರುತ್ತೆ, ಬೀಳತ್ತೀನಿಲ್ಲ ತಲೆ ಮತ್ತೆ ಹೆಂಗೆ ಮ್ಯಾನೇಜ್ ಮಾಡ್ಕೋತೈತಿ.
ಹೇಳಿ, ಮಂದಿ ಹೆಣ್ಮಕ್ಳು ಹಂಗ್ರೆ ಇಲ್ಲಲ್ಲ. ಹಾಂ, ಲೈಫ್ನಾಗ ಎಷ್ಟೇ ಕಷ್ಟ ಬರಲಿ, ಸುಖ ಬರಲಿ ಫ್ರೆಂಡ್ಸ, ನಕ್ಕೋತ ಕಲ್ಕೋತ ಇರ್ಬೇಕು. ಆದ್ರೆ ಕೆಲವೊಂದು ಜನ ಇವ್ರ ಫ್ಯಾಮ್ಲಿದವ್ರಂತೂ ಜಾಸ್ತಿನೇ ಒಳ್ಳೆಯವ್ರು ಅದಾರ ಫ್ರೆಂಡ್ಸ. ಅವ್ರದ್ದು ಟೆನ್ಷನ್ ತೊಗೊಂಡು ತೊಗೊಂಡ್ರೆ ನಮ್ಮಿಬ್ಬರಿಗೆ ಸಾಕಾಗ್ಬಿಟ್ಟದ. ಒಂದು ಟೈಮ್ ಟಾರ್ಚರ್ ಕೊಡ್ಲಕತ್ತಾರೆ. ನಮ್ಮ ಟಾರ್ಚರ್ ಅಂದ್ರೆ ಏನ್ ತಿಳ್ಕೊಂಡ್ರೆ ಎಲ್ಲರಿಗೂ ಗೊತ್ತದ. ನೀನೇ ನನಗೆ ಹೊಡೆದು ಬಡದು ಮೆಂಟಲಿ ಫಿಸಿಕಲಿ ಟಾರ್ಚರ್ ಕೊಡುತ್ತೆ. ಅದು ಇವ ಏನು ಕೊಡಲ್ಲ ಏನ್ರಿ. ಕೆಲವೊಬ್ಬರು ಹರ ರೀ.
ನೀನೇ ಹೊಡೆಯೋದು ಹೊಡೆಯೋದು.
ಹ್ಞೂ, ಯಾಕೋ ಏನಾಯ್ತು ನಗ್ಲತ್ತಿ?
ನೋಡ್ರಿ, ಯಾರ್ಯಾರಿಗೆ ಹೊಡಿಬೋದು ವಿಚಾರ ಮಾಡಿ.
ಕೆಲವೊಂದ್ ಜನ ಫ್ಯಾಮಿಲಿ ಮೆಂಬರ್ಸ್ ಅರ ರೀ, ಅವ್ರಿಗೆ ಜರ ಭಾಳ ತ್ರಾಸ ಅದ ರೀ ನಮ್ಮಿಂದ. ನಮ್ಮಿಂದದ ಏನೋ ಏನೋ ನಮ್ಮ ತಂದೆ ತಾಯಿಗಳಿಂತದನೋ ಗೊತ್ತಿಲ್ಲ ಫ್ರೆಂಡ್ಸ್. ಆಗಿದಾಗ್ಯದ ಹೋಗಿದ, ನಾವೆಲ್ಲ ಭಾಳ ಒಳ್ಳೇದು ಮಾಡ್ಕೊಂಡು ಲೈಫ್ನಾಗ ಮುಂದೆ ಸಾಗ್ಬೇಕಲ್ಲತ್ತೀವಿ. ಬಟ್ ಅವ್ರಿಗೇನೋ ತ್ರಾಸ ಆಗ್ಲಕತ್ತದಂತ ಅವ್ರಿಗೂ ನೋಡಮ್ ಏನೇನು ಆಗ್ತದ, ಹೌದೇ? ಈ ವಿಡಿಯೋ ಮುಖಾಂತರ ಒಂದೇ ಮಾತು ಹೇಳಕ್ ಇಷ್ಟಪಡ್ತೀವಿ, ಎಲ್ಲ ಚಂದ ಮಾಡ್ಕೋರಿ. ನಮ್ಮ ತಂಟೆದಾಗ ಯಾರು ಬರ್ಬೇಡ. ನಮ್ಮ ತಂಟೆದಾಗ ಈ ಸಲ ಯಾರು ಬಂದ್ರೆ ಈ ಸಲ ಏನು ಮಾಡೋದು ಸಂತೋಷ? ಒಂದ್ ಆ ಕಡೆ ಇಲ್ಲಾಂದ್ರೆ ಒಂದು ಈ ಕಡೆ, ಹೌದಿಲ್ಲ? ತಂದೆ ತಾಯಿಗಳು ಒಮ್ಮೆ ಬಂದರೆ ಯಾರು ಯಾರಿಗೆ ಬಿಡಪ್ಪ ಇಲ್ಲ, ಹೌದಿಲ್ಲ? ಹಾಂ, ಅವ್ರು ಹುಡ್ಸಿದಕ್ಕೆ ನಾವು ಇಲ್ಲಿ ಬಂದು ನಿಂತೀವಿ. ಸಂತೋಷ ಖರೆ ನಿಂಗೆ ಗುಂತಿ ನೋಡಿ ಬಿಡೋದಾಗಿ.
ಹಾಂ ಸರಿ, okay, good night, take care, bye.
So ಈಗ ಈ ಬ್ಲಾಗಿಗೆ ನಾವು ಎಂಡ್ ಮಾಡಕತ್ತೀವಿ. ಇದರ ಮುಖಾಂತರ ತಿಳ್ಕೊರಿ ನಾ ಏನು ಹೇಳ್ಬೇಕಂತಲ್ಲಕತ್ತೀನಿ ಅಂತ ಕೇಸ. ಇನ್ನೊಮ್ಮೆ ಏನಾರ ಬೈ ಚಾನ್ಸ್ ಬೈ ಮಿಸ್ಟೇಕ್ ನಮ್ಮ ತಂದೆ ತಾಯಿ ಬಗ್ಗೆ, ಇವ್ರ ತಂದೆ ತಾಯಿ ಬಗ್ಗೆ ಮಾತು ಬಂತು, ಮತ್ತೆ ನಿಮಗ ಹಣಿಬಾರೆ ಚಂದಿಲ್ಲ. ಕೆಲವೊಂದ್ ಜನ ಅಲ್ಲತ್ತೀನಿ, ಇವ್ರ ಫ್ಯಾಮಿಲಿದಾಗ ಕೆಲವೊಂದ್ ಜನ ಹರ ಅವ್ರಿಗೆ ಅಲ್ಲತ್ತೀನಿ ನಾನು, ಓಕೆನಾ? ನಂಗೆ ಗೊತ್ತ ನೀವು ವಿಡಿಯೋ ನೋಡ್ತೀರ ಅಂತ ಕೇಸಿನ, ಅದಕ್ಕೆ ನಾ ವಿಡಿಯೋದಾಗ ಹೇಳಕತ್ತೀನಿ.
ಹೇ ಪ್ರಭು.
ಸೊ ಸುಮ್ಮನೆ ಕೆಣಕಬೇಡ್ರಿ, ಓಕೆನಾ? ಈ ಬ್ಲಾಗ್ ಎಂಡ್ ಮಾಡ್ತೀವಿ. I think ನಿಮ್ಗೆ ಕ್ವಶನ್ಗಳಿಗೆ ಆನ್ಸರ್ ಸಿಗ್ತೈತೆ ಅಂತ ಅನಿಸ್ತದ. ನಾ ಎಷ್ಟು ಸ್ಟ್ರಾಂಗ್ ಇದ್ದೀನಿ ಅಂತ ಕೇಸಿನ. ಅಷ್ಟೇ ಜಲ್ದಿ ಸಾಯ್ತೀನಿ ಅನ್ನೋದು ನನಗೆ ಗೊತ್ತದ. ನಾ ಸತ್ತ ಬಳಕ ಇವ್ನಿಗೆ ದವ್ವಾಗೆ ಬಡ್ಕೋತೀನಿ ರೀ. ಇವ್ನಿಗೆ ಇನ್ನೊಂದು ಮದಿನ ಮಾಡ್ಕೊಡಂಗಿಲ್ಲ. ಆಯ್ತು, ನಾನು ಇನ್ನೊಂದು ಮದಿ ಆಗ್ತೀನಿ.
ಒಂದೇ ಸರಿ ದೇವ್ ಬಿಡುತ್ತೆ, ಆಲ್ರೆಡಿ ಬಡದಿಲ್ಲ.
ನೀ ಇಲ್ಲಾಂದ್ರೆ ಇವ್ನಿಗೆ ತಗೊಂಡು ಸಾಯ್ತೀನಿ ನೋಡಿ ಫ್ರೆಂಡ್ಸ್. ಈ ಬ್ಲಾಗಿಗೆ ಈಗ ಯಾಕ ನಿನಗೆ ಬಿಡಪ್ಲೇ ಇಲ್ಲ.
ಯಾಕ?
ನಾ ನಿನ್ನ ಕಾಲಾಗ ನಾನು ಇಜ್ಜತ್ತ ಮರ್ಯಾದಿ ಮಾನ ಮರ್ಯಾದಿ ಅಂತಾರಲ್ಲ, ಸರ್ವಸ್ವನೇ ಕಳ್ಕೊಂಡು ನಿನ್ ಜೊತೆ ಬಂದ್ಬಿಟ್ಟಿನ. ಏನು ಉಳ್ಕೊಂಡಿರತ್ತೋ ನಿನಗೆ ಯಾಕೆ ಬಿಡ್ಬೇಕು? ನಾ ನಿನ್ಗೆ ತಗೊಂಡೇ ಹೋಗ್ತೀನಿ.
ಆಯ್ತು.
ಸೊ ಹಿಂಗೆ ಅದ ನೋಡ್ರಿ ಫ್ರೆಂಡ್ಸ್.
ಹ್ಞೂ ಹ್ಞೂ.
ಇವನಿಗರೇನ ಬಿಡಲ್ಲ, ಇಲ್ಲಾಂದ್ರೆ ಇವ್ನು ಮಾಡ್ರೆ ನಾನೇ ಮಾಡ್ತೀನಿ ರೀ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, I hope ನಿಮ್ಮೆಲ್ಲರಿಗೆ ಆನ್ಸರ್ ಸಿಕ್ಕತ್ತದ ನನ್ಗೆ ಅನಿಸ್ತದ. ಈ ವಿಡಿಯೋಗೆ ಈಗ ನಾವು ಎಂಡ್ ಮಾಡ್ಲತ್ತೀವಿ. ಸೊ ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ನಮ್ಮೂರು ತಮ್ಮೂರು ಅನ್ಕೊಂಡು ಬದಾಗ ಬಂದ್ರಿ. 4 ದಿನ ಜೀವನದ ಅನ್ಕೋತೀವಿ. ಬ್ಲಾಗಿಗೆ ಈಗ ಎಂಡ್ ಮಾಡ್ಲಕತ್ತೀವಿ. I think ನಿಮ್ಗೆ ಕ್ವಶನ್ ಆನ್ಸರ್ ಎಲ್ಲ ಸಿಕ್ಕಿರಬೇಕು. ಇಷ್ಟೆಲ್ಲ ಇಶ್ಯೂ ನೋಡ್ರಿ ಫ್ರೆಂಡ್ಸ್ ನನ್ನ ಲೈಫಲ್ಲಿ. ತೋ ನಕ್ಕೋ ಸಾಗ್ಸಾಗ್ಬೇಕು, ಹೌದಿಲ್ಲ? ತೋ ನಾವು ನಿಮ್ಮವ್ರು, ನೀವು ನಮ್ಮವ್ರು ಅಂತ ಹೇಳ್ಕೊತೀವಿ.
ನಮ್ಮ
ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರ್ ಏನು ಮಾಡೋಕು ಒಳ್ಳೇದು ಮಾಡ್ತೀವಿ.
ಒಳ್ಳೆಯದು.